ಪ್ರತಿಯೊಬ್ಬರು ಅಷ್ಟೇ, ನಾನಾದರೂ ಅಷ್ಟೇ, ನನಗೆ ಹೇಳ್ಕೊತೀನಿ. ಅದನ್ನು ನಾನು ಯೋಚನೆ ಮಾಡೋಕ್ಕಿಂತ ಮುಂಚೆ ಫಸ್ಟು ನಾವು ಅದೊಂದು ದಿನವನ್ನು ಮನಸ್ಸಲ್ಲಿ ಅದು ಶಾಶ್ವತವಾಗಿ ಅಚ್ಚೆ ಅಚ್ಚೆ ಹಾಕ್ಕೊಂಬಿಡ್ಬೇಕು. ಅಚ್ಚೆ ಅಂತಾರಲ್ವ, ಟ್ಯಾಟು, ಆ ಥರ ಅದನ್ನು ನೆನಪು ಮೈಂಡಲ್ಲಿ ಮತ್ತು ನಮ್ಮ ಮನಸ್ಸಲ್ಲಿ ಇಟ್ಕೊಂಬಿಡ್ಬೇಕು. ಇಂಥ ಒಂದು ದಿನ ನಮಗೆ ಬರುತ್ತೆ. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಶುಭೋದಯ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಎಲ್ಲರೂ ಹೇಗಿದ್ದೀರಾ? ಮತ್ತು ಇವತ್ತು ನಾನು ತುಂಬ ತುಂಬ ಸ್ವಲ್ಪ ಬೇಜಾರಲ್ಲಿದ್ದೀನಿ, ತುಂಬ ಸಾಕಾಗಿದೆ. ಕಾರಣ ಇಷ್ಟೇ, ನಿನ್ನೆ ಜರ್ನಿ ತುಮಕೂರಿಗೆ ಹೋಗಿದ್ದೆ. ನಿನ್ನೆ ನೋಡಿರೋಂಥ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗಿರುತ್ತೆ ಏನು ಅಂತ. ನೋಡಿ, ನನ್ನ ತಟ್ಟೆ ಸ್ಟ್ಯಾಂಡಲ್ಲಿ ಒಂದು ತಟ್ಟೆ ಇಲ್ಲ, ಎಲ್ಲ ಇಲ್ಲಿ ಬಿದ್ದಿದ್ದಾವೆ. ಎಲ್ಲ ನಾನು ಈಗ ತೊಳಿಬೇಕು, ಕ್ಲೀನ್ ಮಾಡಬೇಕು. ಟೈಮ್ ನೋಡಿದ್ರೆ ಆರು ಗಂಟೆ ಆಗಿದೆ. ಟೀ ಮಾಡಬೇಕು, ಅಡುಗೆ ಮಾಡಬೇಕು. ಒನ್ ಅವರಲ್ಲಿ ಬೇಗ ಬೇಗ ಅಡುಗೆ ಮಾಡಬೇಕು. ಗುಡಿಯಾಗಿ ಯಾಕೋ ಗೊತ್ತಿಲ್ಲ, ಬಸ್ಸಲ್ಲಿ ನಿನ್ನೆ ಬರಬೇಕಾದ್ರೆ ನನ್ನ ಮಗ ಸೌತೆಕಾಯಿ ತೊಗೊಂಡಿದ್ದ. ಒಂದು ಸ್ವಲ್ಪ ಒಂಚೂರು ಸೌತೆಕಾಯಿ ತಿನ್ನಿಸ್ದೆ ಅವಳಿಗೆ. ರಾತ್ರಿ ಎಲ್ಲ ಕೆಮ್ಮು ಅವಳಿಗೆ, ವಿಪರೀತ ಕೆಮ್ಮು. ಅಂದರೆ ಅವಳು ನಿದ್ದೆ ಮಾಡಿಲ್ಲ, ನಮಗೂ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ. ಆ ರೀತಿ ಪರಿಸ್ಥಿತಿ ಆಗಿದೆ. ನಾನು ಇವತ್ತು ಹೇಳೋದೇನೆಂದರೆ, ಸೊ ಪ್ಲೀಸ್ ಆದಷ್ಟು ಯಾರೇ ಆಗಲಿ ಬೆಳಗ್ಗೆ ಟೈಮು ಸಾಯಂಕಾಲ ಟೈಮ್ ಸ್ವಲ್ಪ ಹೆಚ್ಚು ಥಂಡಿ ಟೈಮಲ್ಲಿ ಆದಷ್ಟು ಬಚಾವಾಗಿ. ನಿನ್ನೆ ನಮ್ಮ ಅಂಕಲ್ಗೆ ಆಗಿದ್ದು ನೋಡಿದ್ರೆ ತುಂಬಾ ಭಯಂಕರ ಆಘಾತ ಆಗಿದೆ. ಮತ್ತು ಇನ್ನೊಂದು ವಿಷಯ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮನುಷ್ಯರು ಅಂತ ಅಂದಮೇಲೆ ಜೀವನದಲ್ಲಿ ಅದು ನಮಗೆ ಶಾಶ್ವತ, ಅದು ಕಟ್ಟಿಟ್ಟ ಬುತ್ತಿ. ಅದೊಂದು ಟೈಮ್. ನಿನ್ನೆ ನಮ್ಮ ಅಂಕಲಿಗೆ ಬಂದಿರೋದ್ರಿಂದ ಬಂದಿರುವಂಥ ಟೈಮ್ ಏನಿದೆ ಅದು ಪ್ರತಿಯೊಂದು ಮನುಷ್ಯ, ಪ್ರತಿಯೊಂದು ಪ್ರಾಣಿ ಪಕ್ಷಿಗೆ ಅದು ಕಟ್ಟಿಟ್ಟ ಬುತ್ತಿ ನಮ್ಮ ಜೀವನದಲ್ಲಿ, ಆಯಿತಾ. ಅದು ಯಾರೂ ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ ಯಾವತ್ತಿಗೂ. ಯಾರು ಎಂತೆಂಥ ಇತಿಹಾಸ ರಚನೆ ಮಾಡಿದವರು ಕೂಡ ಇವತ್ತು ಯಾರೂ ಇಲ್ಲ. ನಾವು ಇವತ್ತು ನಮ್ಮ ನಮ್ಮದೇ ನಾವು ಕೆರ್ಕೊಂಡು ತಿನ್ನೋಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟು ನಾವು ಸೋತೋಗ್ತಾ ಇದ್ದೀವಿ. ನಾವು ನಮ್ಮ ಮಕ್ಕಳದೇ ಇತಿಹಾಸ ರಚನೆ ಮಾಡೋದಿರಲಿ, ಬೇರೆಯವ್ರಿಗೆ ಮಾಡೋದಿರಲಿ, ನಮ್ಮದೇ ನಾವು ಮಾಡ್ಕೊಂಡು ನಮ್ಮ ಮಕ್ಕಳಿಗೆ ನಾವು ಮಾಡೋಕ್ಕಾಗ್ತಾಯಿಲ್ಲ. ಅಂಥ ಪರಿಸ್ಥಿತಿಗಳು ಈಗಿನ ಕಾಲದಲ್ಲಿದ್ದಾವೆ. ನಾನು ಹೇಳೋದೇನೆಂದರೆ, ಪ್ಲೀಸ್ ಯಾರೇ ಆಗಲಿ ಒಬ್ಬರಿಗೆ ಕೆಟ್ಟದನ್ನು ಬಯಸೋಕ್ಕಿಂತ ಮುಂಚೆ, ಕೆಟ್ಟದನ್ನು ಮಾಡೋಕ್ಕಿಂತ ಮುಂಚೆ, ಸುಳ್ಳು ಹೇಳೋಕ್ಕಿಂತ ಮುಂಚೆ ಪ್ರತಿಯೊಬ್ಬರು ಅಷ್ಟೇ, ನಾನಾದರೂ ಅಷ್ಟೇ, ನನಗೆ ಹೇಳ್ಕೊತೀನಿ. ಅದನ್ನು ನಾನು ಯೋಚನೆ ಮಾಡೋಕ್ಕಿಂತ ಮುಂಚೆ ಫಸ್ಟು ನಾವು ಅದೊಂದು ದಿನವನ್ನು ಮನಸ್ಸಲ್ಲಿ ಅದು ಶಾಶ್ವತವಾಗಿ ಅಚ್ಚೆ ಅಚ್ಚೆ ಹಾಕ್ಕೊಂಬಿಡ್ಬೇಕು. ಅಚ್ಚೆ ಅಂತಾರಲ್ವ, ಟ್ಯಾಟು, ಆ ಥರ ಅದನ್ನು ನೆನಪು ಮೈಂಡಲ್ಲಿ ಮತ್ತು ನಮ್ಮ ಮನಸ್ಸಲ್ಲಿ ಇಟ್ಕೊಂಬಿಡ್ಬೇಕು. ಇಂಥ ಒಂದು ದಿನ ನಮಗೆ ಬರುತ್ತೆ. ಆ ದಿನ ನಾವು ಅಲ್ಲಿ ದೇವರ ಹತ್ರ ನಾವು ಅದಕ್ಕೆ ನಾವು ಉತ್ತರವನ್ನು ಕೊಡಬೇಕಾಗುತ್ತೆ ಅಂತ ಒಂದು ನಾವು ನೆನಪನ್ನು ಮನಸ್ಸಲ್ಲಿ ಇಟ್ಕೊಂಬಿಟ್ರೆ ಯಾವ ಮನುಷ್ಯನೂ ಆಗಲಿ ಒಬ್ರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋದಾಗಲಿ ಮಾಡೋದಾಗಲಿ ಮತ್ತು ನಾವು ಒಂದು ಕೆಟ್ಟ ದಾರಿ ತುಳಿಯೋಕ್ಕಿಂತ ಮುಂಚೆನೂ ನಮಗೆ ಭಯ ಅನ್ನೋದು ಮನಸ್ಸಲ್ಲಿರುತ್ತೆ. ಯಾರು ಪ್ಲೀಸ್ ಅಷ್ಟೇ ನಾನು ಹೇಳ್ಕೊಳ್ಳೋದು, ಹೇಳ ಕೇಳ್ಕೊಳ್ಳೋದು ನಾನು ನಿಮಗೆ. ಅದೊಂದು ದಿನವನ್ನು ನಿಮ್ಮ ಮನಸ್ಸಲ್ಲಿ ನೆನಪಾಗಿ ನೆನಪಿಸ್ಕೊಳ್ಳಿ. ಅದು ಯಾವ ಟೈಮ್, ಯಾವ ಕ್ಷಣ, ಹೆಂಗೆ, ಎಲ್ಲಿ, ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ನಾನೀಗ ನಿಮಗೆ ಇವತ್ತು ಈಗ ಮಾತಾಡ್ತಾ ಇದ್ದೀನಿ, ನಾಳೆ ನಾನು ಮಾತಾಡ್ತೀನೋ, ನಾಳೆ ಬಿಡಿ ನಾನು ಇವತ್ತು ಸಾಯಂಕಾಲ ಮತ್ತೆ ಏನಾಗ್ತೀನೋ ಅಂಥ ಜೀವನ ನಮ್ಮದು. ಹಂಗಿದ್ರೂ ಕೂಡ ನಾವು ಮನುಷ್ಯರು ಏನು ಮಾಡ್ತೀವಿ, ಬರೀ ಒಬ್ಬರು ಒಬ್ರಿಗೆ ನೋಡಿ ಅಸಹ್ಯ ಪಟ್ಟೋದು, ಒಬ್ರಿಗೆ ನೋಡಿ ದ್ವೇಷ ಮಾಡೋದು, ಒಬ್ಬರಿಗೆ ತಿಂದರೆ ಉಂಡ್ರೆ ಅವ್ರು ಚೆನ್ನಾಗಿದ್ರೆ ನೋಡಿ ಉರ್ಕೊಳ್ಳೋದು, ಮತ್ತು ಒಬ್ರ ಮನೆ ಸಂಸಾರ ಹಾಳು ಮಾಡೋಕ್ಕೆ ಯೋಚನೆ ಮಾಡೋದು, ಅದನ್ನು ಮಾಡೋದನ್ನ ಬಿಟ್ಟಾಕಿ ನಿಮ್ಮ ಮನಸ್ಸಲ್ಲಿ ಇದನ್ನು ಯೋಚನೆ ಮಾಡಿ. ಇಂಥ ಒಂದು ದಿನ ಬರೋದಕ್ಕೋಸ್ಕರ ನಾವು ಏನು ದುಡಿತಾ ಇದ್ದೀವಿ, ನಮಗೋಸ್ಕರ ನಾವು ಅಲ್ಲಿಗೆ ತಗೊಂಡೋಗೋಕ್ಕೆ ಏನು ಮಾಡ್ಕೊತಾ ಇದ್ದೀವಿ. ಕೊನೆ ಪಕ್ಷ ಜಾಸ್ತಿ ನೀವು ಏನು ದುಡ್ಕೊಳ್ಳಿಲ್ಲ ಅಂದರೂ ಯಾರಿಗೂ ಹಾಳು ಮಾಡೋಕ್ಕೂ ಹೋಗಬೇಡಿ. ಮತ್ತು ನೀವು ಕೆ ನಡೆಯುವಂಥ ದಾರಿ ಏನಿದೆ ಅದನ್ನು ಕಷ್ಟ ಆದರೂ ಪರವಾಗಿಲ್ಲ, ನಾಲ್ಕೆ ನಲ್ವತ್ತು ದಿವಸ ಆರಾಮಾಗಿ ನಡೆಯೋದನ್ನ ನಾಲ್ಕೇ ದಿವಸ ಕಷ್ಟಪಟ್ಟು ನೀಟಾಗಿ ಪರಿಶುದ್ಧವಾಗಿ ನಡೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮಾತಿಂದ ಯಾರಿಗಾದ್ರೂ ಮನಸ್ಸಿಗೆ ಬೇಜಾರಾಗಿದ್ರು ಕೂಡ ಪ್ಲೀಸ್ ಸಾರಿ. ಮತ್ತು ನಿಮ್ಗೆ ಏನು ಅನಿಸುತ್ತೆ ಅಂತ ಇದ್ರ ಬಗ್ಗೆ ಕಮೆಂಟ್ಸಲ್ಲಿ ತಿಳಿಸಿ. ಆದಷ್ಟು ಕೇಳ್ಕೊಳ್ಳೋದು ಇಷ್ಟೇ ನಾನು. ಬನ್ನಿ, ಇವತ್ತು ನಾನು ಆರೂವರೆ ಟೈಮ್ ಆಗ್ತಾಯಿದೆ, ಏನೇನು ಅಡುಗೆ ಮಾಡೋದು ತಲೆಗೆ ಹೋಗ್ತಾ ಇಲ್ಲ. ಬೇಗ ಬೇಗ ಈಗ ಫಸ್ಟು ನಾನು ಸ್ವಲ್ಪ ಪಾತ್ರೆ ತೊಳ್ಕೊತೀನಿ. ತೊಳ್ಕೊಂಬಿಟ್ಟು ನಾನು ಅಡುಗೆಗೆ ರೆಡಿ ಮಾಡಬೇಕು. ನಿನ್ನೆ ಅಲ್ಲಿಂದ ಮನೆಗೆ ಬರೋವಷ್ಟರಲ್ಲಿ ಆರೂವರೆ ಏಳು ಗಂಟೆ ಆಯಿತು. ಫುಲ್ಲು ಟ್ರಾಫಿಕ್ ಇದ್ದಿದ್ದರಿಂದ ಐದುವರೆಗೇನೋ ನಾವು ಜಾಲಹಳ್ಳಿ ಕ್ರಾಸಲ್ಲಿ ಇದ್ದೋ, ಆದರೆ ಅಲ್ಲಿಂದ ಮನೆಗೆ ಬರೋವಷ್ಟರಲ್ಲಿ ಆರೂವರೆನೇ ಆಗೋಯ್ತು. ಬಂದು ನಾವೆಲ್ಲ ಫ್ರೆಶ್ ಅಪ್ ಆಗಿ ಏಳು ಏಳುವರೆ ಏಳು ಮುಕ್ಕಾಲೇ ಆಯಿತು. ನಾನು ಏನೂ ಊಟ ಮಾಡಲಿಲ್ಲ, ನಾನು ಮನಿಕೊಂಬಿಟ್ಟೆ. ನಾನು ಟೀ ಒಂದು ಮಾಡಿಕೊಡ್ದು ನಾನು ಮನಿಕಂಡೆ. ಇರೋ ಅಂಥ ಅನ್ನ ಅಂದರೆ ಬೆಳಿಗ್ಗೆ ಸ್ವಲ್ಪ ಊಟ ಮಾಡೋಗಿದ್ರು, ಸ್ವಲ್ಪ ಬಿರಿಯಾನಿ ಇತ್ತು. ನನ್ನ ಮಗ, ನಮ್ಮ ಅತ್ತೆ, ನಮ್ಮ ಮನೆಯವರು ಊಟ ಮಾಡ್ಕೊಂಡ್ರು. ಗುಡಿಯಾಗೆ ನೂಡಲ್ಸ್ ಮಾಡಿ ತಿನ್ನಿಸಿ ನಾನೇನೂ ತಿನ್ನಲಿಲ್ಲ. ಹಾಗೆ ನಾನು ಮನಿಕೊಂಡಿದ್ದು. ನಾನು ಎದ್ದೇಳಿರೋ ರಾತ್ರಿ ಹನ್ನೊಂದುವರೆಗೆ ನನಗೆ ನಿದ್ದೆ ಎಚ್ಚರಿಕೆ ಆಯಿತು. ಅದ್ರ ಮೇಲೆ ಮತ್ತು ಗುಡಿಯ ಕೆಮ್ತಾನೇ ಇದ್ಲು, ಹಾಗಾಗಿ ಅವಳಿಗೆ ಸ್ವಲ್ಪ ಶಿರಫ್ ಅದು ಇದು ಹಾಕ್ಕೊಂಡೆ ನಾನು ಸ್ವಲ್ಪ ನಿದ್ದೆ ಅದು ಇದು ಅಂತ ನಿದ್ದೆ ಮಾಡ್ಕೊಂಡಿರೋದು. ಮತ್ತು ಕ್ಲೀನಾಗಿ ನಿದ್ದೆನೂ ಕೂಡ ಆಗಿಲ್ಲ ನನಗೆ. ಈಗ ಅಡುಗೆಗೆ ತಯಾರಿ ಮಾಡ್ಕೊತೀನಿ, ಏನೇನು ಮಾಡೋದು ಅಂತ ನೋಡೋಣ. ಗುಡಿಯಾಗ ಬೇರೆ ಇವತ್ತು ಎಣ್ಣೆ ಕಾಯಿ ಏನೂ ಇಲ್ದಂಗೆ ಅಡುಗೆ ಮಾಡಬೇಕು ಅವಳಿಗೆ, ಯಾಕಂದರೆ ಸ್ವಲ್ಪ ಕೆಮ್ಮಿದೆ ಅವಳಿಗೆ. ನೋಡೋಣ ಬನ್ನಿ ಫ್ರೆಂಡ್ಸ್. ನಾನಿಲ್ಲಿ ಅನ್ನವನ್ನು ಮಾಡ್ಕೊಂಡಿದ್ದೀನಿ, ಅನ್ನ ಆಗಿದೆ. ಸಾಂಬಾರಿಗೆ ನಾನು ತಯಾರಿಯನ್ನು ಮಾಡ್ಕೊಂಡಿದ್ದೀನಿ. ಸಾಂಬಾರಿಗೆ ನಾನು ಲೇಟ್ ಆದಾಗ ನಾನು ಈ ಸಾಂಬಾರನ್ನು ಮಾಡ್ಕೊತೀನಿ. ನೋಡಿ, ನಾನು ಇವತ್ತು ಏನು ಮಾಡ್ತಾಯಿದ್ದೀನಿ ಸಾಂಬಾರು ನೋಡಿ, ಟಮಾಟೆ ಹಣ್ಣು, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಹುಣಸೆಹಣ್ಣು ಇಷ್ಟು ಮಾತ್ರ ತೊಗೊಂಡಿದ್ದೀನಿ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ. ಒಗ್ಗರಣೆಗೆ ನೋಡಿ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಸಾಸಿವೆ ಹಾಕ್ಕೋಬೇಕು. ಮತ್ತು ನೀರು ಖಾಲಿಯಾಗಿತ್ತು, ನಮ್ಮ ಮನೆಯವ್ರಿಗೆ ನೀರು ತರಕ್ಕೆ ಹೇಳಿದೆ, ಹೋಗಿ ನೀರು ತಗೋ ಬಂದಿದ್ದಾರೆ. ಈಗ ಬೇಗ ಬೇಗ ನಾನು ಅಡುಗೆಗೆ ತಯಾರಿ ಮಾಡ್ಕೋಬೇಕು. ಬಾಟ್ಲು ಡಬ್ಬಿ ಎಲ್ಲ ಇಲ್ಲಿ ಬಂದಿರೋದು ನನ್ನ ಮಗಳು ಎಲ್ಲ ಹಾಕಿದ್ದಾಳೆ, ಎಲ್ಲ ನಾನು ಎತ್ಕೋಬೇಕು. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ನೀಟಾಗಿ ಒಗ್ಗರಣೆ ಆಗಿದೆ. ನಾನು ಇಲ್ಲಿ ಮಸಾಲೆಯನ್ನು ರುಬ್ಕೊಂಡಿದ್ದೀನಿ. ಈಗ ಇದೇನಿದೆ ಒಗ್ಗರಣೆಗೆ ಹಾಕೋಣ ಈ ರೀತಿ. ಈಗ ಇದಕ್ಕೆ ಸಾಂಬಾರ್ ಪುಡಿ, ಅಚ್ಚ ಖಾರದ ಪುಡಿ ಮತ್ತು ಸಾಂಬಾರ್ ಪುಡಿ, ಉಪ್ಪು, ಅರಿಶಿನ ಪುಡಿ ಮಿಕ್ಸ್ ಮಾಡಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು. ಅಂದರೆ ನಾನು ಟೊಮೆಟೊ ರಸಮನ್ನು ಮಾಡ್ಕೊತಾ ಇದ್ದೀನಿ. ಈ ರೀತಿ ನಾನು ರಸಂ ಪೌಡ್ರು ಏನು ಹಾಕೋದಿಲ್ಲ, ನಾನು ಇದೇ ರೀತಿ ಮಾಡ್ಕೊಳ್ಳೋದು. ಇದೆಲ್ಲ ಒಗ್ಗರಣೆ ಆಗಲಿ. ಇದಕ್ಕೆ ಸಾಂಬಾರ್ ಪುಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸಾಂಬಾರು ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ನಾನು ಇದು ಈ ಕಡೆ ಹಾಕ್ಕೊಂಡಿರೋದು ಜೀರಿಗೆ ಮೆಂತ್ಯ ಸಾಂಬಾರು ಪುಡಿ, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಇಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟು ನಾನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಟೊಮೆಟೊ ರಸಮ್ಮು ತುಂಬ ಚೆನ್ನಾಗಿರುತ್ತೆ. ನಾನು ಈ ರೀತಿ ಮಾಡ್ತೀನಿ. ನಿಮ್ಮ ಮನೇಲಿ ಈ ರೀತಿ ಏನಾದರೂ ಮಾಡ್ತೀರಾ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಫ್ರೆಂಡ್ಸ್, ಸಾಂಬಾರು ರೆಡಿಯಾಗಿದೆ. ಅನ್ನ ಸಾಂಬಾರು, ಟೊಮ್ಯಾಟೊ ರಸಮ್ಮು ಮತ್ತು ಅನ್ನ ರೆಡಿ ಆಯಿತು. ನಮ್ಮ ಮನೇಲಿ ಟೈಮು ಏಳು ಹತ್ತು ಆಗ್ತಾಯಿದೆ. ನಮ್ಮ ಮನೆಯವ್ರು ಕೂಡ ರೆಡಿ ಆಗ್ತಾ ಇದ್ದಾರೆ. ಈಗ ನಾನು ಗುಡಿಯಾಗ ಅಡುಗೆ ಏನು ಮಾಡೋದು ಅಂತ ತಯಾರಿ ಮಾಡ್ಕೊತೀನಿ. ಆದಷ್ಟು ಬೇಗ ಅವಳಿಗೂ ಅಡುಗೆಗೆ ರೆಡಿ ಮಾಡಿ ನಾನು ಹಿಂದೆನೇ ರೆಡಿ ಆಗಬೇಕು. ಬನ್ನಿ ಫ್ರೆಂಡ್ಸ್, ಈಗ ನೋಡ್ಕೊಳ್ಳೋಣ. ಫ್ರೆಂಡ್ಸ್, ನಾನಿಲ್ಲಿ ಚಿಕ್ಕ ಕುಕ್ಕರಲ್ಲಿ ಅರ್ಧ ಪಾವು ಅಕ್ಕಿಯನ್ನು ತೊಳ್ಕೊಂಡಿದ್ದೀನಿ. ಯಾಕೆಂದರೆ ಗುಡಿಯಾಗೆ ಮತ್ತು ನನ್ನ ಮಗಂಗೆ ಬೇಕು ಬಾಕ್ಸಿಗೆ, ಅದಕ್ಕೋಸ್ಕರ. ಮತ್ತಿಲ್ಲಿ ನಾನು ನೋಡಿ ತರಕಾರಿಯಲ್ಲಿ ಈರುಳ್ಳಿ ತಗೊಂಡಿದ್ದೀನಿ, ಟಮಾಟೆ ಹಣ್ಣು, ಬೀನ್ಸು, ಆಲೂಗೆಡ್ಡೆ, ಕೊತ್ತಂಬರಿ ಸೊಪ್ಪು, ಪುದೀನ, ಕ್ಯಾರೆಟು, ಬೀಟ್ರೋಟನ್ನು ತುರ್ಕೊಂಡಿದ್ದೀನಿ. ಇಷ್ಟೆಲ್ಲ ಹಾಕ್ಕೊಂಡು ಮತ್ತೆ ನೋಡಿ ಇಲ್ಲಿ ಬೆಳ್ಳುಳ್ಳಿಯನ್ನು ಜಜ್ಕೊಂಡಿದ್ದೀನಿ. ಒಂದು ಟಮಾಟೆ ಹಣ್ಣನ್ನು ಉತ್ತರಿಸ್ಕೊಂಡಿದ್ದೀನಿ ಚಿಕ್ಕದಾಗಿ. ಇದಕ್ಕೆ ನಾನು ಎಣ್ಣೆ ಆಗಲಿ ಮಸಾಲೆ ಆಗಲಿ ಏನೂ ಹಾಕಲ್ಲ. ಮತ್ತು ನೋಡಿ ಇಲ್ಲಿ ಹೆಸ್ರು ಕಾಳು ನಾನು ಅವಾಗವಾಗ ನೆನೆಸ್ಬಿಟ್ಟು ಈ ಥರ ಮೊಳಕೆ ಕಟ್ಟಿ ತಿಂತಾ ಇರ್ತೀನಿ. ನೀವು ಅಷ್ಟೇ ಯಾರಾದರೂ ಈ ಥರ ಹೀಟ್ ಕೆಲಸ ಮಾಡ್ತಾಯಿದ್ರೆ ಅವಾಗವಾಗ ಮೊಳಕೆ ಕಾಳನ್ನು ತಿನ್ನಿ. ಮತ್ತು ಗಮನ ಇಡಿ, ಮೊಳಕೆ ಕಾಯಿಲೆ ಅಂದರೆ ಫೈಲ್ಸ್ ಏನಿರುತ್ತೆ ಅವ್ರು ಯಾವುದೇ ಕಾರಣಕ್ಕೂ ಮೊಳಕೆ ಕಾಳನ್ನು ತಿನ್ನಬೇಡಿ, ಜಾಸ್ತಿ ಆಗೋಗುತ್ತೆ. ಇಲ್ಲದೆ ಇರೋರು ಇದನ್ನು ಯೂಸ್ ಮಾಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ನಾನು ಒಂದು ಇಷ್ಟು ಜಾಸ್ತಿ ಇಲ್ಲ ನೋಡಿ, ಒಂದಿಷ್ಟು ಕಾಳೇನಿದೆ ಇದನ್ನು ನಾನು ಮೊಳಕೆ ಬಂದಿಲ್ಲ, ಸೊ ಇಷ್ಟು ಕಾಳೇನಿದೆ ಇಷ್ಟು ಕಾಳುಗಳನ್ನು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಮತ್ತೆ ಇದೆಲ್ಲ ಸೇರಿಸಿ ಇದಕ್ಕೆ ಹಾಕ್ಕೊತೀನಿ. ಫುಲ್ಲು ಹಾಕ್ಕೊಂಬಿಟ್ಟು ಇದಕ್ಕೆ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಬೇಯಿಸಿ ಮಾಡ್ತೀನಿ. ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಒಂಚೂರು ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು, ಮತ್ತು ಒಂದು ಸ್ವಲ್ಪ ಮೆಣಸು, ಕರಿಮೆಣಸು ಪೌಡ್ರು ಇದಕ್ಕೆ ಹಾಕ್ತೀನಿ. ಇನ್ನೇನು ಹಾಕಲ್ಲ. ನೀರು ಹಾಕ್ಬಿಟ್ಟು ಚೆನ್ನಾಗಿ ನಾನು ಬಾತ್ ಥರ ಕುದಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ಕರಿಮೆಣಸಿನ ಪೌಡರು, ಬೆಳ್ಳುಳ್ಳಿ, ಉಪ್ಪು, ಇಲ್ಲೊಂದು ಸ್ವಲ್ಪ ಜೀರಿಗೆ ಕಾಳು ಇಷ್ಟೆಲ್ಲ ತಗೊಂಡಿದ್ದೀನಿ. ಇದನ್ನು ಬೇಯಿಸೋಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ.
ಇದು ಚೆನ್ನಾಗಿ ವಿಷಲ್ ಬಂದರೆ ಊಟ ತುಂಬ ಚೆನ್ನಾಗಿರುತ್ತೆ. ಇದು ಬೇಕಾದರೂ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇವತ್ತು ಗುಡಿಯಾಗಿ ನಾನು ತುಪ್ಪ ಹಾಕೋದಿಲ್ಲ, ನನ್ನ ಮಗ ಬೇಕಾದರೆ ತುಪ್ಪ ಹಾಕ್ಕೊಂಡು ಊಟ ಮಾಡ್ಬೋದು. ಈ ರೀತಿ ಮಕ್ಕಳಿಗೆ ಮಾಡಿ ತಿನ್ನಿಸಿ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಇದನ್ನು ಚೆನ್ನಾಗಿ ಕುದಾದ್ಮೇಲೆ ನಾನು ಎಲ್ಲ ಬೆಂದಾದ್ಮೇಲೆ ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಊಟ ರೆಡಿಯಾಗಿದೆ. ಮೆತ್ತಗೆ ಎಲ್ಲ ತರಕಾರಿ ಸೇರಿಸಿ ನಾನು ಮಾಡಿದ್ದೀನಿ. ನೋಡಿ, ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ಗುಡಿಯಾಗೆ ಬಾಕ್ಸ್ ಕಟ್ಟಿ ತಿನ್ನಿಸ್ಬಿಟ್ಟು ಮತ್ತೆ ನನ್ನ ಮಗನ್ ಕೂಡ ಬಾಕ್ಸಿಗಾಗುತ್ತೆ. ಇದಕ್ಕೆ ನಾನು ಜಾಸ್ತಿ ಮಸಾಲೆ ಹಾಕಿಲ್ಲ, ಎಣ್ಣೆ ಹಾಕಿಲ್ಲ, ಏನಿಲ್ಲ, ತರಕಾರಿ ಮಾತ್ರ ಹಾಕಿದ್ದೀನಿ. ಹೆಸ್ರು ಕಾಳು ಮೊಳಕೆ ಕಟ್ಟಿರೋಂಥವು ಹಾಕಿರೋದು.
ನಾನು ನಮ್ಮ ಕಂಪ್ನಿಯಲ್ಲಿ ಕಚ್ಚಾ ಕಟ್ ಮಾಡ್ತಾಯಿದ್ದೀನಿ.
ನೀವು ನೋಡಿದ್ರಲ್ಲ ಈ ರೀತಿ.
ಅಂದರೆ ಕಾಲರ್ ಏನು ಬರುತ್ತೆ, ಕಫು ಕಾಲರ್ಗೆ ಈ ಥರ ರೆಡಿ ಆದಮೇಲೆ ಕಚ್ಚಾ ಕಟ್ ಮಾಡಬೇಕು.
ಇದು ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ? ಈಗ ನಾನು ಗುಡಿಯಾಗೆ ಊಟ ಮಾಡಿಸ್ಬೇಕು.
ಇದು ಎಡಚ್ ಕಟ್ಟುವ ಮಿಷನ್ನು ನೀವು ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಬ್ಲೇಡ್ ಇರುತ್ತೆ.
ಟೈಮು ಎಂಟು ಕಾಲು ಆಗ್ತಾ ಇದೆ.
ನಾವು ಆದಷ್ಟು ಹುಷಾರಾಗಿ ಕಟ್ ಮಾಡಬೇಕು, ಇಲ್ಲ ಅಂದರೆ ಪೀಸ್ ಕಟ್ಟಾಗುತ್ತೆ, ಇಲ್ಲ ಕೈಗೂ ಏಟಾಗುವಂಥ ಸಂದರ್ಭ ಇರುತ್ತೆ.
ನಾನು ಕೂಡ ರೆಡಿ ಆಗಬೇಕು. ಆದಷ್ಟು ರೆಡಿಯಾಗಿ ಹೊರಡಬೇಕು. ಮುಂದೆ ಸಿಗೋಣ, ಓಕೆನಾ ಫ್ರೆಂಡ್ಸ್?
ಆದಷ್ಟು ನೋಡ್ಕೊಂಡು ಈ ಕೆಲಸ ಮಾಡಬೇಕು. ಈ ಕೆಲಸದ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನನಗೆ ಒಂದು ಸ್ವಲ್ಪ ಹೊತ್ತು ಟೈಮಿಗೆ ಗೋಸ್ಕರ ಈ ಕೆಲಸ ಕೊಟ್ಟಿದ್ದರು, ಜಾಸ್ತಿ ಏನಿಲ್ಲ, ಇದು ಈಸಿ ಇರುತ್ತೆ ಕೆಲಸ. ಹಾಗಾಗಿ ನಮಗಂಥವ್ರಿಗೆ ಇದು ಕೊಡೋದಿಲ್ಲ. ಆದರೆ ಅಲ್ಲಿ ಅರ್ಜೆಂಟ್ ಪೀಸ್ ಹೋಗಬೇಕಾಗಿತ್ತು ಅಂತ ಹೇಳಿ ನನಗೆ ಈ ಕೆಲಸ ಕೊಟ್ಟಿದ್ದರು ಅಷ್ಟೇ. ಸೊ ಈ ಕೆಲಸದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ ನನಗೆ. ನೆಕ್ಸ್ಟು ಸಿಗೋಣ ಇನ್ನೊಂದು ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.
Yeah.